ಅವ್ರು ಯಾರು ಕಾನೂನುಬದ್ಧವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾವ ರೀತಿ ಬೇಕೋ ಅದನ್ನ ಮಾಡಾಯ್ತು. ಅದಾದ್ಮೇಲೂ ಕೂಡ ಹೋದ್ ಸತಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದಾಗ, ಯಾಕಂದ್ರೆ ಶಿಕ್ಷಕರ ಕೊರತೆ ನನಗೆ ಸ್ವಲ್ಪ ಕಾಡ್ತಾ ಇತ್ತು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟು ಕೊರತೆ ಇದೆ, ಅದರೊಳಗೆ ಶೇಕಡವಾರು ಎಂಬತ್ತು ಪರ್ಸೆಂಟು ನೀವು ತುಂಬ್ಕೋಬಹುದು ಅಂತ ಹೇಳಿ ಒಂದು ನಿರ್ಣಯನ ಇಲ್ಲಿ ಮಾಡಿದ್ವಿ. ಅದಾದ್ಮೇಲೆ ರಿಸರ್ವೇಶನ್ಸ್ ಇದೆಲ್ಲ ಸ್ವಲ್ಪ ವಿಚಾರಗಳು ಬಂತು. ಅದಾದ ಆದ್ಮೇಲೂ ಕೂಡ ಈಗ ಮೊನ್ನೆ ಡಿಸೆಂಬರ್ ಆರನೇ ತಾರೀಕು ನಾವು ಟಿ ಟಿಯನ್ನ ಮಾಡಿ ಕಲ್ಯಾಣ ಕರ್ನಾಟಕಕ್ಕೆ ಬಾ ಜಾಸ್ತಿ ಭಾಗಕ್ಕೆ ಜಾಸ್ತಿ ಹೆಚ್ಚು ಕಮ್ಮಿ ಈ ಹತ್ತು ಸಾವಿರದ ಹನ್ನೊಂದು ಸಾವಿರದಲ್ಲಿ ಸುಮಾರು ಐದು ಸಾವಿರ ಚಿಲ್ಲರೆ, ಐದು ಸಾವಿರದ ಎಂಟುನೂರು ಬರೀ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೀಮಿತವಾಗಿ, ಈ ಏಳು ಜಿಲ್ಲೆಗೆ ಸೀಮಿತವಾಗಿ ಈಗಾಗಲೇ ಟಿ ಇ ಟಿಯನ್ನ ಕರಿತಕ್ಕಂಥದ್ದು. ಮತ್ತು ಇನ್ನು ಐದು ಸಾವಿರ ಇನ್ನು ಉಳಿದ ಉಳ್ಕ ಉಳ್ಕಿರೋ ರಾಜ್ಯ ಮಟ್ಟದಲ್ಲಿ ತಗೊಳ್ತಕ್ಕಂಥದ್ದು. ಮತ್ತೆ ಈ ಎರಡು ವರ್ಷ ಅದು ಈಗ ನನಗೆ ಗೊತ್ತಿರೋ ಪ್ರಕಾರ ಅದು ಯಾವುದೋ ಒಂದು ಚಿಕ್ಕದು ಒಂದು ಹೋಟೆಲ್ ಇದೆ, ತಮಗೆ ಗೊತ್ತಿದೆ, ಅದು ಆಗುತ್ತೆ, ಅದು ವಿಶ್ವಾಸ ಇದೆ. ಕ್ಯಾಬಿನೆಟ್ ಕೂಡ ಚರ್ಚೆ ಮಾಡಿದ್ವಿ, ನಾಳೆನೂ ಕೂಡ ಚರ್ಚೆ ಮಾಡ್ತಾರೆ. ಆದಷ್ಟು ಬೇಗ ಅದೊಂದು ಕ್ಲಿಯರೆನ್ಸ್ ಆದ್ರೆ ಸಿ ಇ ಟಿ ಮಾಡಿ ಶಿಕ್ಷಕರನ್ನ, ನನ್ನ ಟಾರ್ಗೆಟ್ ಇರೋದು ಎಲ್ಲ ನಮ್ಮ ಪ್ರೋಸೆಸ್ ಎಲ್ಲ ಮುಗಿಸಿ ನೆಕ್ಸ್ಟು ಏನು ಮೇಗೆ ಜೂನಿಗೆ ಅಕಾಡೆಮಿಕ್ ಇಯರ್, ಯಾಕಂದ್ರೆ ಇನ್ನೊಂದು ಎರಡು ತಿಂಗಳೊಳಗೆ ಟೀಚರ್ಸ್ ಇವ್ರು ಯಾರನ್ನೂ ತಗೊಳಕ್ಕಾಗೋದಿಲ್ಲ ಕೆಲಸಕ್ಕೆ. But at least next academic year ಒಳಗೆ ಮಕ್ಕಳು ಶಾಲೆಗೆ ಹೋಗೋಷ್ಟಿಗೆನೆ ಇವ್ರು ಹಂಡ್ರೆಡ್ ಪರ್ಸೆಂಟು ಶಿಕ್ಷಕರು ಟೀಚಿಂಗು ಹೋಗ್ತಕ್ಕಂಥದ್ದು ವ್ಯವಸ್ಥೆಯನ್ನ. ಮತ್ತು ಹೋದ್ ಸತಿ ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದ್ದೆ, ಶಿಕ್ಷಕ ಅತಿ ಶಿಕ್ಷಕರಿಲ್ಲ ಅಂದಾಗ ಅತಿ ಶಿಕ್ಷಕರು ಅತಿ ಶಿಕ್ಷಕರು ಕ್ವಾಲಿಫೈಡ್ ದೋ ಸ್ವಲ್ಪ ತುಂಬಾ ಕಮ್ಮಿ ಕೊಡ್ತೀವಿ. ಮೊನ್ನೆ ಲಾಸ್ಟ್ ಬಜೆಟ್ ಅಲ್ಲಿ ಎರಡ್ ಸಾವಿರ ರೂಪಾಯಿ ಮಾತ್ರ ಜಾಸ್ತಿ ಮಾಡಿದ್ವಿ. ಅದು ಸಡನ್ ಆಗಿ ಮಾಡೋದಕ್ಕೂ ಆಗೋದಿಲ್ಲ, ಆರ್ಥಿಕ ಹೊರೆ ಬಂದ್ಬಿಡ್ತದೆ ಕೆಲವು ಸತಿ. ಆದ್ರೆ ಪೈಲಪ್ ಆಗಿರ್ತಕ್ಕಂಥ ಸುಮಾರು ಐವತ್ತೊಂದು ಐವತ್ತೆರಡು ಸಾವಿರ ಶಿಕ್ಷಕರ ಕೊರತೆ ಇವತ್ತು ಕೂಡ ನನಗೆ ಕಾಡ್ತಕ್ಕಂಥದ್ದು. ಆದ್ರೆ ಅದನ್ನ ಹಿಂದಿನ ವ್ಯವಸ್ಥೆಯಲ್ಲಿ ಏನ್ ಮಾಡೋರು, ಆ ಫಸ್ಟ್ ಸ್ಕೂಲ್ ಶುರು ಆದಾಗ ಒಂದು ಕಂತು ಒಂದು ಹದಿನೈದು ಸಾವಿರ ಜನರು, ಅದಾದ್ಮೇಲೆ ಇನ್ನೊಂದು ಹದಿನೈದು ಸಾವಿರ ಜನರು ಈ ತರ ತಗೊಳ್ಳೋರು ಟೀಚರ್ಸ್ನ. ನಾನು ಮನವಿ ಮಾಡಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾಕಂದ್ರೆ ಗುಣಮ ಗುಣಾತ್ಮಕ ಶಿಕ್ಷಣ ಕೊಡ್ಬೇಕಂತ ಹೇಳಿದ್ರೆ ಟೀಚರ್ಸ್ ಆದ್ರು ಗೆಸ್ಟ್ ಟೀಚರ್ಸ್ ಆದ್ರೂ ಬೇಗ ಕೊಡಿ ಸರ್, ಯಾವ್ದೇ ಕಾರಣಕ್ಕೂ ಇದನ್ನ ಲೇಟ್ ಮಾಡೋದು ಬೇಡ ಅಂತ ಹೇಳಿದಾಗ ಸುಮಾರು ಐವತ್ತೊಂದು ಸಾವಿರ ಅತಿ ಶಿಕ್ಷಕರನ್ನ ಅಟ್ ಎ ಟೈಮು ನಾವು ಸ್ಕೂಲಿಗೆ ಮಕ್ಕಳು ಹೋಗೋಷ್ಟಿಗೆನೆ ಅವ್ರನ್ನ ರಿಕ್ರೂಟ್ಮೆಂಟ್ ಮಾಡಿ ಅವ್ರವ್ರ ಹಂತಕ್ಕೆ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಿ ಎಲ್ಲದೂ ಕೂಡ ಅಟ್ಲೀಸ್ಟ್ ಮಕ್ಕಳು ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿ ಎಲ್ಲೇ ಶಿಕ್ಷಕರ ಕೊರತೆ ಇಲ್ಲದೆ ಇರ್ತಕ್ಕಂಥ.